ನಮಸ್ತೆ, welcome back to Sudha Acharya Vlogs. ಇವತ್ತು ನಾನು ನಿಮ್ಗೆ ಒಂದು ಸ್ಟಡ್ ಇಯರಿಂಗ್ಸ್ ನ ತೋರಿಸ್ತಾ ಇದ್ದೀನಿ. ಅಂಡ್ ಇದು ಇಯರಿಂಗ್ ವೆರಿ ತುಂಬಾನೇ ಚೆನ್ನಾಗಿದೆ. ಸ್ಟಡ್ ಇಯರಿಂಗು ಅಂದ್ರೆ ಇದ್ರಲ್ಲಿ ಒಂದು ವಿಶೇಷತೆ ಕೂಡ ಇದೆ, ಅದನ್ನ ನಾನು ನಿಮ್ಗೆ ತೋರಿಸ್ತೇನೆ. ಅದಕ್ಕೂ ಮುಂಚೆ ನಾನು ಒಂದು ವಿಷಯ ಹೇಳ್ಬೇಕಾಗಿದೆ. ಏನು ಅಂತ ಹೇಳಿದ್ರೆ, ಸೊ ನನ್ನ ಚಾನಲ್ ಅಲ್ಲಿ 1K subscriber ಆಗಿದ್ದಾರೆ, ಅಂದ್ರೆ 1000 ಸಬ್ಸ್ಕ್ರೈಬರ್ಸ್. ನಂಗೆ ತುಂಬಾನೇ ಖುಷಿ ಆಗ್ತದೆ. Thank you ಎಲ್ರಿಗೂ. ಸೊ 1000 ಜನದ ಪ್ರೀತಿ ನನಗೆ ಸಿಕ್ಕಿದೆ. ಸೊ ಅದಕ್ಕೋಸ್ಕರ ನಿಮ್ಮೆಲ್ರಿಗೂ thank you so much. ಇದೇ ತರ ಸಪೋರ್ಟ್ ಮಾಡ್ತಾ ಇರಿ. ಇನ್ನಷ್ಟು ನನ್ನ ವಿಡಿಯೋಗಳನ್ನ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತೀನಿ. ಒನ್ಸ್ ಅಗೇನ್ ನಿಮ್ಮೆಲ್ರಿಗೂ thank you so much. ಇವತ್ತು ನಾನು ನಿಮ್ಗೆ ತೋರಿಸ್ತಾ ಇರುವಂತದ್ದು ಸ್ಟಡ್ ಇಯರಿಂಗು. ಇದರ ವಿಶೇಷತೆ ಏನು ಅಂತ ಹೇಳಿದ್ರೆ, ಒಂದಲ್ಲ, ಇದನ್ನ ಮಲ್ಟಿಪಲ್ ಟೈಪ್ಸ್ ಅಲ್ಲಿ, ಅಂದ್ರೆ 3 ಟೈಪ್ಸ್ ಅಲ್ಲಿ ಇದನ್ನ ಈ ಇಯರಿಂಗ್ ನ ನೀವು ಹಾಕೊಳ್ಬೋದು, ವೇರ್ ಮಾಡ್ಬೋದು. ಸೊ ಆ 3 ಟೈಪ್ಸ್ ಅಲ್ಲಿ ಯಾವ ರೀತಿ ವೇರ್ ಮಾಡ್ಬೋದು ಅನ್ನೋದನ್ನ ನಾನು ನಿಮಗೆ ತೋರಿಸ್ತೀನಿ. ಹಾಗೇನೆ ಅತಿ ಕಡಿಮೆ ಗ್ರಾಮ್ ಅಲ್ಲಿ ಮಾಡಿರುವಂತದ್ದು ಸ್ಟೋನ್ ಇಯರಿಂಗ್ ಇದು, ಗೋಲ್ಡ್ ಇಯರಿಂಗ್. ಇನ್ನೊಂದೇನ್ ಹೇಳ್ಬೇಕು ಅಂತಂದ್ರೆ, ಈ ಗೋಲ್ಡ್ ಇಯರಿಂಗ್ಗೆ ಕೆಲವರು ಏನ್ ಮಾಡ್ತಾರೆ, ಆರ್ಟಿಫಿಷಿಯಲ್ಸ್ ಅಷ್ಟು ಯೂಸ್ ಮಾಡೋದಿಲ್ಲ. ಯಾಕೆ ಅಂತ ಹೇಳಿದ್ರೆ, ಇಚ್ಚಿಂಗ್ ಬರುತ್ತೆ ಅಂತ ಹೇಳಿ, ತುರ್ಕಿ ಎಲ್ಲ ಇರುತ್ತೆ ಕೆಲವರಿಗೆಲ್ಲ, ಅದೆಲ್ಲ ಸಮಸ್ಯೆಗಳಿರುತ್ತೆ. ಸೊ ಹಾಗಾಗಿ ಅವ್ರು ಗೋಲ್ಡ್ನೇ ವೇರ್ ಮಾಡ್ತಾ ಇದ್ದಾರೆ. ಸೊ ದಿನಾ ಒಂದೇ ತರ ವೇರ್ ಮಾಡೋಕ್ಕಿಂತ ಸೊ ಅದೇ ಸೇಮ್ ಇಯರಿಂಗ್ ಅನ್ನ ಮಲ್ಟಿಪಲ್ ಟೈಪ್ಸ್ ಅಂದ್ರೆ ವೆರೈಟಿಯಾಗಿ ನೀವು ಯೂಸ್ ಮಾಡ್ಕೊಳ್ಬೋದು ಅಂತ ನಾನು ತೋರಿಸ್ಕೊಳಕ್ಕೆ ಈ ಸ್ಟೋನ್ ಇಯರಿಂಗ್ ನ ನಾನು ನಿಮ್ಗೆ ತೋರಿಸ್ಕೊಡ್ತಾ ಇದ್ದೇನೆ. ಈಗ ತೋರಿಸ್ತೇನೆ ಅದು ಹೇಗಿದೆ ಅಂತ ಹೇಳಿ. ಸೊ ಬನ್ನಿ ನೋಡೋಣ. ನೋಡಿ, ನಾನ್ ಹೇಳಿದ ಸ್ಟಡ್ ಇಯರಿಂಗ್ ಇದೆ ನೋಡಿ. ಇದ್ರ ವಿಶೇಷತೆ ಏನು ಅಂತ ಹೇಳಿದ್ರೆ, ಈ ಮಧ್ಯದಲ್ಲಿ ಏನ್ ಸ್ಟೋನ್ ಕಾಣ್ತಾ ಇದೆ, ಇದು ನಿಮ್ಗೆ ಮಲ್ಟಿಪಲ್ ಕಲರ್ಸ್ ಅಲ್ಲಿ ಸಿಗತ್ತೆ. ಸೊ ಅಂದ್ರೆ ನೀವು ಡ್ರೆಸ್ ವೇರ್ ಮಾಡ್ತೀರಾ ಅಥವಾ ಸ್ಯಾರಿ ವೇರ್ ಮಾಡ್ತೀರಾ, ಸೊ ಅದಕ್ಕೆ ತಕ್ಕಂಗೆ ಆ ಕಲರ್ನ ಚೂಸ್ ಮಾಡಿ ಹಾಕೊಳ್ಳುವಂತದ್ದು. ಸೊ ಈ ಪ್ಯಾಟರ್ನ್ ಹೇಗಿದೆ ಅಂತ ನೋಡಿ, earring pattern. So back side ನೋಡಿ ಹೀಗ್ ಬರುತ್ತೆ ನೋಡಿ. ಇದರಲ್ಲಿ ಈ ಒಂದು ಇಯರಿಂಗ್ ಅಲ್ಲಿ ಕೇವಲ 3 ಗ್ರಾಮ್ ಅಷ್ಟೇ ಇರೋದು. ಅಂದ್ರೆ ಎರಡು ಸೇರಿ 6 ಕಂಪ್ಲೀಟ್ ಆಗಿಲ್ಲ ನಿಜ ಹೇಳ್ಬೇಕಂದ್ರೆ. ಇದು 3 ಗ್ರಾಮ್ಗಿಂತ ಸ್ವಲ್ಪ ಕಮ್ಮಿನೇ ಇದೆ ಇದ್ರಲ್ಲಿ ಚಿನ್ನ. ಅಂದ್ರೆ ಬ್ಯಾಕ್ ಸೈಡ್ ಅಲ್ಲಿ ಏನ್ ಫುಲ್ ಅಂದ್ರೆ ಕಂಪ್ಲೀಟ್ ಆಗಿ ಈ ತರ ಇಲ್ಲ ನೋಡಿ, ಅಂದ್ರೆ ಈ ತರ ಇದೆ ನೋಡಿ, ಗೊತ್ತಾಯ್ತಾ? ಅಚ್ಚು ತರ ಇದೆ, ಗೊತ್ತಾಯ್ತಾ? ಹಾಗಾಗಿ ಇದ್ರಲ್ಲಿ ಕಂಪ್ಲೀಟ್ ಆಗಿ 3 ಗ್ರಾಮ್ಸ್ ಗಿಂತ ಸ್ವಲ್ಪ ಕಮ್ಮಿನೇ ಇದೆ. ಸೊ ಟೋಟಲ್ ಅಂದ್ರೆ ನೀವು ಒಂದು ಕರೆಕ್ಟ್ ಆಗಿ ಕ್ಯಾಲ್ಕುಲೇಷನ್ ಆಗಿ ನಮ್ಗೆ ಹೇಳಿ ಅಂದ್ರೆ 6 ಗ್ರಾಮ್ ಒಳಗಡೆ ಇದಿದೆ ಈ ಚಿನ್ನ, ಈ ಕಿವಿದೇನಿದೆ ಟೋಟಲ್ 6 ಗ್ರಾಮ್ ಒಳಗಡೆ ಇದೆ. ಸೊ ಇದನ್ನ ಮಲ್ಟಿ ಟೈಪ್ಸ್ ಅಲ್ಲಿ ನಾನು ನಿಮ್ಗೆ ತೋರಿಸ್ಬೋದು, ಹಾಕಿ ತೋರಿಸ್ಬೋದು ಅಂತ ಹೇಳಿದೆ ಅಲ್ವಾ. ಸೊ ಅದೀಗ ತೋರಿಸ್ತೀನಿ ನೋಡಿ ಯಾವ್ಯಾವ ತರ ಹಾಕಿ ತೋರಿಸ್ಬೋದು ಅಂತ ಹೇಳಿ.
ಈಗ ಕೆಲವರಿಗೆ ಏನಂದ್ರೆ ಸೊ ಗೋಲ್ಡ್ ಇಯರಿಂಗೇ ಬೇಕಿರುತ್ತೆ. ಅಂದ್ರೆ ಕೆಲವರಿಗೆಲ್ಲ ಇಚ್ಚಿಂಗ್ ಅದೆಲ್ಲ ಇರುತ್ತೆ. ಸೊ ಆರ್ಟಿಫಿಷಿಯಲ್ ಇಯರಿಂಗ್ ಎಲ್ಲ ಕೆಲವ್ರು ಯೂಸ್ ಮಾಡೋದಿಲ್ಲ, ಯಾಕೆಂದ್ರೆ ಅವರಿಗೆ ಇಚ್ಚಿಂಗ್ ಆಗತ್ತೆ ಆ ತರ ಇದೆಲ್ಲ ಪ್ರಾಬ್ಲಮ್ ಇಂದಾಗಿ. ಸೊ ಗೋಲ್ಡ್ ಬೇಕು ಅಂತಾನೆ ಅಂತಾರೆ. ಅಂತವ್ರಿಗೆ ಇದು ಒಳ್ಳೇದಿದೆ ಅಂತ ನಾನು ಹೇಳ್ತೀನಿ. ಅಂದ್ರೆ 3 ಟೈಪ್ಸ್ ಅಲ್ಲಿ, ಅಂದ್ರೆ ಮನೆಯಲ್ಲಿ ನಿಮ್ಗೆ ಸಿಂಪಲ್ ಆಗಿರ್ತೀನಿ ನಾನು, ನನಗೆ ಜಾಸ್ತಿ ಬೇಡಪ್ಪ ಗೋಲ್ಡ್, ಸಿಂಪಲ್ ಆಗಿರ್ತೀನಿ ಅಂದ್ರೆ ನೋಡಿ ಜಸ್ಟ್ ಇಷ್ಟೇ ಹಾಕೊಳ್ಬೋದು. ಮತ್ತೆ ಜೀನ್ಸ್ಗೆ ಸೊ ಅವಾಗ ನಮ್ಗೆ ಒಂಥರ ಓವರ್ ಆಗಿರೋದೇನ್ ಬೇಕಾಗಿರೋದಿಲ್ಲ ಕಿವಿದು. ಸೊ ಹಾಗಾಗಿ ಜಸ್ಟ್ ಈ ಇದೇನಿದೆ ಮಧ್ಯದಲ್ಲಿ ಪಿನ್ ಪಾಯಿಂಟ್ ಏನಿದೆ, ಈ ಗೋಲ್ಡ್ ವರ್ಕ್ ಏನಿದೆ, ಸೊ ಇದನ್ನ ಜಸ್ಟ್ ತೋರಿಸಿ. ಇದನ್ನ ಹೇಗ್ ಗೊತ್ತಾ, ಈ ತರ ಇರುತ್ತೆ ನೋಡಿ, ಈ ತರ ಇದಿರುತ್ತಲ್ವಾ. ಸೊ ಅದನ್ನ ಈಗ ಸ್ಟೋನ್ ಮಧ್ಯದಲ್ಲಿ ಹೋಲ್ ಕೊಟ್ಟಿರ್ತಾರೆ. ಈ ತರ ಮಧ್ಯದಲ್ಲಿ ಏನು ಹೋಲ್ ಕೊಟ್ಟಿರ್ತಾರಲ್ಲ, ಆ ಹೋಲಿಗೆ ಹಾ ನೋಡಿ ಕಾಣಿಸ್ತಿದಲ್ಲ. ಸೊ ಇದೇನಿದೆ ಈ ತರ ರಿಂಗ್, ಇದನ್ನ ಅದ್ರೊಳಗೆ ಹಾಕೊಳ್ಳುವಂಥದ್ದು ನೋಡಿ, ಈ ಹೋಲ್ಗೆ ಈ ತರ ಹಾಕೊಳ್ಳುವಂತ ನೋಡಿ, ಈ ತರ ಹಾಕೊಳ್ಳುವಂಥದ್ದು. ಇದಕ್ಕೆ ನಾವು ಹಿಂದೆ ತಿರ್ಗಾಣಿಯನ್ನ ಸೇರಿಸಿ ನೋಡಿ, ತರ ನೀವು ಹಾಕೊಂಡ್ರೆ ಸಿಂಪಲ್ ಆಗಿ ಮನೇಲಿ ಹಾಕೊಳ್ಬೋದು. ಸೊ ಇದ್ರಲ್ಲಿ ಮತ್ತೆ ಇದು ನಾನು ಇಲ್ಲಿ ಬ್ಲೂ ಕಲರ್ ತಗೊಂಡು, ಇದ್ರ ಬದಲು ನೀವು ಬ್ಲ್ಯಾಕ್ ತಗೊಂಡ್ರೆ ಯಾವ ಡ್ರೆಸ್ ಕೂಡ ಮ್ಯಾಚ್ ಆಗುತ್ತೆ. ಸಿಂಪಲ್ ಆಗಿ ಹಾಕೊಳ್ಳೋದಂದ್ರೆ ಹೀಗೆ ಹಾಕೊಳ್ಬೋದು. ಜೀನ್ಸ್ ಕೂಡ ಇದು ಒಳ್ಳೆ ಮ್ಯಾಚ್ ಆಗುತ್ತೆ. ಇಲ್ಲ ನಾನೊಂದು ಫಂಕ್ಷನ್ಗೆ ಹೋಗ್ತಾ ಇದ್ದೀನಿ, ಸ್ವಲ್ಪ ಗ್ರ್ಯಾಂಡ್ ಆಗಿ ರೆಡಿ ಆಗಿದ್ದೀನಿ ನಾನು ಅನ್ನುವಾಗ ನೀವೇನ್ ಮಾಡ್ಬೇಕು, ಇದು ಕಂಪ್ಲೀಟ್ ಇಯರಿಂಗ್ ಏನಿದೆ ಇದನ್ನ ಹಾಕೊಂಡ್ಬಂದು ಫಸ್ಟ್ ಈ ರಿಂಗ್ ಒಳಗೆ ಇದನ್ನ ಹಾಕೋದು ಸ್ಟೋನ್ ಅನ್ನ. ಅದಾದ ನಂತರ ಆ ಗೋಲ್ಡ್ ಪ್ಲೇಟ್ ಏನಿದೆ, ಅಯ್ಯೋ ಒಂದ್ ನಿಮಿಷ, ಹಾ ನೋಡಿ, ಇದು ನೋಡಿ ಈ ತರ ಇದೆ ನೋಡಿ, ಈ ಡಿಸೈನ್ ಹೀಗಿದೆ. ಸೊ ಈ ತರ ಗೋಲ್ಡ್ ಪ್ಲೇಟ್ ತರ ನೋಡಿ, ಬ್ಯಾಕ್ ಸೈಡ್ ಅಲ್ಲಿ ಹೀಗಿದೆ, ಫ್ರಂಟ್ ನೋಡಿ ಬ್ಯಾಕ್ ಸೈಡ್ ಈ ತರ ಇದೆ. ಸ್ಟೋನ್ ಹಾಕಿ ಸ್ಟೋನ್ ಮಧ್ಯದಲ್ಲಿ ಅದನ್ನ ರಿಂಗ್ ಅನ್ನು ಇದನ್ನು ಕುರ್ಸ್ಕೊಳ್ಳುವಂಥದ್ದು ನೋಡಿ, ಈ ತರ ನೋಡಿ, ಈ ತರ ರಿಂಗ್ ಅನ್ನು ಹಾಕೊಳ್ಳೋದು ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಇದಕ್ಕೆ ಹಿಂದ್ಗಡೆ ಮತ್ತೆ ತಿರ್ಗಣಿ ಏನಿದೆ ಅದನ್ನ ಹಾಕಿ ಕಿವಿಗೆ ಹಾಕೊಳ್ಳುವಂಥದ್ದು. ಇದು ಎಷ್ಟು ಗೆಟಪ್ ಕಾಣೋದು ನೋಡಿ. ಇದು ನೀವು ಹೊರಗಡೆ ಫಂಕ್ಷನ್ಗೆ ಸ್ಯಾರಿ ಹಾಕೊಂಡು ಹೋಗಿದ್ದೀರಾ ಅಥವಾ ಗ್ರ್ಯಾಂಡ್ ಸಲ್ವಾರ್ ಹಾಕಿದ್ದೀರಾ, ಅದಕ್ಕೆ ನೀವು ಈ ತರ ಹಾಕೊಂಡು ಹೋಗ್ಬೋದು. ಓಕೆನಾ? ಈ ತರ ಹಾಕೊಂಡ್ರೆ ತುಂಬಾ ಚೆನ್ನಾಗಿ ಕಾಣುತ್ತೆ ಇದು. ಸೊ ಅದಾದ ನಂತರ ಇನ್ನೂ ಗ್ರ್ಯಾಂಡ್ ಇದೆ, ದೊಡ್ಡ ಮದ್ವೆ ಫಂಕ್ಷನ್ಗೆ ಹೋಗ್ತಾ ಇದ್ದೀನಿ ಅಂತಂದ್ರೆ ಸೊ ಇದಕ್ಕೆ ನೀವು ಜುಮ್ಕಿ ಏನಿದೆ ಅದನ್ನ ಸೇರ್ಸ್ಕೊಳ್ಬೋದು. ಇದ್ರಲ್ಲಿ ಒಂದ್ ಬೆನಿಫಿಟ್ ಏನಂದ್ರೆ, ಈ ಸ್ಟೋನ್ ಇರೋದ್ರಿಂದ ನೀವು ಯಾವ್ದು ಡ್ರೆಸ್ಸು, ಯಾವ ಸಾರಿ, ಯಾವ ಸಲ್ವಾರ್ ಯಾವ್ದು ಕೂಡ ನೀವು ಮ್ಯಾಚ್ ಮಾಡ್ಕೊಳ್ಬೋದು ನೋಡಿ. ಈ ತರ ಹಾಕೋದ್ರಿಂದ ಮದ್ವೆ ಮನೆ ಲುಕ್ ಬರುತ್ತೆ, ಅಂದ್ರೆ ಸಖತ್ ಗ್ರ್ಯಾಂಡ್ ಆಗಿ ಕಾಣುತ್ತೆ ನೋಡಿ, ಎಷ್ಟ್ ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಹೇಳಿ. ಸೊ ಇದ್ರಲ್ಲಿ ಬೇರೆ ಬೇರೆ ಕಲರ್ಸ್ ಇದೆ, ಆ ಕಲರ್ಸ್ ನಾನು ನಿಮಗೆ ತೋರ್ಸ್ಕೊಡ್ತೀನಿ.
ನೋಡಿ, ತುಂಬಾ ಹತ್ರದಿಂದ ತೋರಿಸ್ತಾ ಇದ್ದೀನಿ ಡಿಸೈನ್ ಹೇಗಿದೆ ಅಂತ ಹೇಳಿ. ಇದಕ್ಕೆ ನೀವು ನಾನು ಮಧ್ಯೆ ಏನ್ ಸ್ಟೋನ್ ಯೂಸ್ ಮಾಡಿದ್ದೀನಿ ಅದು ತುಂಬಾ ಮಲ್ಟಿಪಲ್ ಕಲರ್ಸ್ ಅಲ್ಲಿ ಬರುತ್ತೆ. ನಾ ಕಲರ್ಸ್ ಕೂಡ ನಿಮ್ಗೆ ಲಾಸ್ಟ್ ಅಲ್ಲಿ ತೋರಿಸ್ತೀನಿ. ಸೊ ನಿಮ್ಗೆ ಯಾವ್ದು ಕಲರ್ ಬೇಕೋ ಆ ಕಲರ್ ಅಲ್ಲಿ ನೀವು ಹಾಕೊಳ್ಬಹುದು. ನಾನು ಹೇಳಿದಾಗೆ ಇದನ್ನ 3 ಟೈಪ್ಸ್ ಅಲ್ಲಿ ಯೂಸ್ ಮಾಡ್ಬೋದು. ಒಂದು ಖಾಲಿ ಆ ಸ್ಟೋನ್ ಏನಿದೆ ಅದನ್ನ ಮಾತ್ರ ಗೋಲ್ಡ್ ಅಲ್ಲಿ ಸಿಕ್ಸ್ಕೊಂಡು ಹಾಕೊಳ್ಳುವಂತದ್ದು ಒಂದು, ಇನ್ನೊಂದು ಗೋಲ್ಡ್ ಪ್ಲೇಟ್ ಏನಿದೆ ಅದಕ್ಕೆ ಸೇರಿಸಿ ಹಾಕೊಳ್ಳುವಂತದ್ದು, ಇನ್ನೊಂದು ಜುಮ್ಕಾ ಇದೆಲ್ಲ ಇದಕ್ಕೆ ಸೇರಿಸಿ ಹಾಕೊಳ್ಳುವಂತದ್ದು. ಸೊ ಇದ್ರಲ್ಲಿ ನೀವು ಯಾವ ರೀತಿ ಫ್ಯಾಷನ್ ಬೇಕಾದ್ರೂ ಮಾಡ್ಬೋದು. ನೋಡಿ, ಈ ಸ್ಟೋನ್ ಏನಿದೆ ಇದ್ರಲ್ಲಿ ಸೈಜಸ್ಗಳು ಕೂಡ ಸಿಗತ್ತೆ. ಸೊ ನಾನೀಗ 2 ಸೈಜ್ ನಿಮಗೆ ತೋರಿಸ್ತೀನಿ ಇದ್ರಲ್ಲಿ. ನೋಡಿ ನೋಡಿ, ಇದು ಸ್ವಲ್ಪ ದೊಡ್ಡ ಸೈಜ್ ಬಿಗ್ ಇದೆ, ಇದು ಸ್ವಲ್ಪ ಚಿಕ್ಕದು ಅಂದ್ರೆ ಇದೆ. ಇದು ನಾನು ಇಲ್ಲಿ ಇಯರಿಂಗ್ ಅಲ್ಲಿ ಹಾಕಿದ್ದೀನಲ್ಲ, ಇದು red stone same size, but ಇದು ಮಾತ್ರ ಸ್ವಲ್ಪ ದೊಡ್ಡ ಸೈಜ್ ಇದೆ. ಸೊ ಇದ್ರ ಇಯರಿಂಗ್ ನಾನು ತೋರಿಸ್ತೀನಿ. ಅಂದ್ರೆ ಸೇಮ್ ಇದೇ ತರ ಇಯರಿಂಗ್ ಮಲ್ಟಿ ಪ್ಯಾಟರ್ನ್ ಅಲ್ಲಿ ಇನ್ನ 2 ಟೈಪ್ಸ್ ಇದೆ, ಅದನ್ನ ನಾನು ತೋರಿಸ್ತೀನಿ. ಇದು ನನ್ನ ತಂಗಿಯರ್ದು, ಇದು ಬಂದು ನಂದು. ಸೊ ಆ ಡಿಸೈನ್ ಕೂಡ ತುಂಬಾನೇ ಚೆನ್ನಾಗಿದೆ ನೋಡಿ. ನಿಮ್ಗೆ ಯಾವ್ದು ಇಷ್ಟ ಆಗತ್ತೆ ಆ ತರ ಡಿಸೈನ್ ಇಂದ ಫೋಟೋ ತೆಗೆದಿಟ್ಕೊಂಡು ಸೊ ನಿಮ್ಗೆ ಬೇಕಂದ್ರೆ ನೀವು ಮಾಡ್ಕೊಳ್ಬೋದು. ಅಂಡ್ ಅದ್ರಲ್ಲಿ ಕೂಡ ಎಷ್ಟು ಗ್ರಾಮ್ ಇದೆ ಏನು ಅನ್ನೋದನ್ನ ನಾನು ನಿಮ್ಗೆ ತೋರ್ಸ್ಕೊಡ್ತೀನಿ, ಬನ್ನಿ. ಫೈನಲ್ ಆಗಿ ಮೂರನ್ನು ಇಟ್ಟು ನಾನು ತೋರಿಸ್ತಾ ಇದ್ದೀನಿ ನೋಡಿ, ನಿಯರ್ ಆಗಿ ಹತ್ರದಲ್ಲಿ ತೋರಿಸ್ತಾ ಇದ್ದೀನಿ ಹೇಗಿದೆ ಡಿಸೈನ್ ಅಂತ ಹೇಳಿ. ಇದು ಮತ್ತೆ ಇದು ಸ್ಟೋನ್ ಇಯರಿಂಗ್ಸ್ ಅಂದ್ರೆ ಸ್ಟೋನ್ ಬಂದಿದೆ, ಇದು ಪ್ಲೈನ್ ಅಲ್ಲೇ ಇದೆ ನೋಡಿ. ನೋಡಿ, ಮೂರು ಡಿಸೈನ್ ನಾನು ಒಟ್ಟಿಗೆ ಇಟ್ಟು ತೋರಿಸ್ತಾ ಇದ್ದೀನಿ ಹೇಗಿದೆ ಅಂತ ಹೇಳಿ. ಮೂರಲ್ಲಿ ನಿಮ್ಗೆ ಯಾವ್ದು ತುಂಬಾ ಇಷ್ಟ ಆಯ್ತು ಅನ್ನೋದನ್ನ ತಿಳಿಸಿ. ಸೊ ನಮಗ್ ಕೂಡ ಖುಷಿ ಆಗತ್ತೆ. ನೋಡಿ, ಸೊ ಇಲ್ಲಿ ನಾನು ತೋರಿಸಿದೇನಲ್ಲ, ಇದು ಆರೆಂಜ್ ಮತ್ತೆ ಇಲ್ಲಿ ಬ್ಲೂ ಕಲರ್ ಏನಿದೆ ಇವೆರಡು ಸೇಮ್ ಸ್ಟೋನ್ ಸೈಜ್, ಓಕೆನಾ? ಒಂದೇ ಸೈಜ್ ಇರೋದಿದು. ಸೊ ಇದು ಮಾತ್ರ ಸ್ವಲ್ಪ ದೊಡ್ಡದಿದೆ ಸೈಜ್ ಸ್ಟೋನ್ ಇದು, ಓಕೆನಾ? ಸೊ ಇನ್ನ ಮಲ್ಟಿ ಕಲರ್ಸ್ ಇದೆ ಅಂತ ಹೇಳಿದ್ನಲ್ಲ, ಅದನ್ನ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ ನೋಡಿ. ಸೊ ಈ ತರ ಎಷ್ಟು ಕಲರ್ ಬೇಕಾದ್ರೆ ಸಿಗುತ್ತೆ, ಯಾವ ಡ್ರೆಸ್ ಕೂಡ ಮ್ಯಾಚ್ ಮಾಡ್ಕೊಳ್ಬೋದು. ಅಂಡ್ ಹಾಕಿದಾಗ ಕೂಡ ತುಂಬಾನೇ ಚೆನ್ನಾಗಿ ಕಾಣುತ್ತೆ ನೋಡಿ. Blue, green, black, maroon, white, golden colour. ಈ ಗೋಲ್ಡನ್ ಕಲರ್ ಅಷ್ಟೇ ಎಲ್ಲದಕ್ಕೂ ಮ್ಯಾಚ್ ಆಗುತ್ತೆ. ಬ್ಲ್ಯಾಕ್ ಡೈಲಿ ವೇರ್ ಮಾಡ್ತೀರಾ, ಬ್ಲ್ಯಾಕ್ ಕಲರ್ ಹಾಕೊಳ್ಬೋದು. ಸೊ ನಿಮ್ಗೆ ಇದು ಗೋಲ್ಡ್ ಡೈಲಿ ಅಷ್ಟು ಹಾಕೊಳಕ್ಕೆ ಬೇಡವಾ, ಖಾಲಿ ಸ್ಟಡ್ಡಿಗೆನೆ ಹಾಕಿ ನೀವು ಹಾಕೊಳ್ಬೋದು. ಖಾಲಿ ಅಂದ್ರೆ ಖಾಲಿ ಸ್ಟೋನ್ ಏನಿದೆ ಅದನ್ನ ಮಾತ್ರ ನೀವು ಹಾಕೊಳ್ಬೋದು. ಡೈಲಿ ಮನೆಯಲ್ಲಿ ನಿಮಗೆ ವೇರ್ ಮಾಡ್ಲಿಕ್ಕೆ ಖಾಲಿ ಸ್ಟೋನ್ ಮಾತ್ರ ಹಾಕೊಳ್ಬೋದು. ಜೀನ್ಸಿಗೆ ಹಾಕೊಳ್ಬೇಕಾದ್ರೆ ಅಷ್ಟೇ ವೆರೈಟಿ ಯಾವ ಕಲರ್ ಬೇಕು ಆ ಕಲರ್ ಅಲ್ಲಿ ನೀವು ಯೂಸ್ ಮಾಡ್ಕೊಳ್ಬೋದು. ಸೊ ನಿಮ್ಗೆ ಹೆಂಗ್ ನಿಮ್ ಫಂಕ್ಷನ್ಗೆ ಹೆಂಗ್ ಬೇಕು ಅಥವಾ ನೀವು ಹೆಂಗ್ ರೆಡಿ ಆಗ್ತೀರಾ ಅದ್ರ ಮೇಲೆ ನೀವು ಇಯರಿಂಗ್ಸ್ ಅನ್ನ ಹಾಕೊಳ್ಬೋದು.
ನೋಡಿ, ಈಗ ಬೇರೆ ಕಲರ್ನ ಹಾಕಿ ತೋರಿಸ್ತಾ ಇದ್ದೀನಿ. ಬ್ಲೂ ಕಲರು ಎಷ್ಟು ಸಖತ್ತಾಗಿ ಕಾಣುತ್ತೆ ನೋಡಿ.
ನೋಡಿ ಎಷ್ಟು ಚೆನ್ನಾಗಿ ಕಾಣ್ತದೆ ಈ ಕಲರು, ತುಂಬಾನೇ ಚೆನ್ನಾಗಿ ಕಾಣ್ತದೆ.
ಈ ಸ್ಟೋನ್ ಏನಿದೆ ಇದು ಗೋಲ್ಡ್ ಶಾಪ್ ಅಲ್ಲೇ ಸಿಗ್ತದೆ. ಸೊ ಇದು ಒಂದು ಪೇರಿಗೆ ಅಂದ್ರೆ ಎರಡು ಇರುತ್ತಲ್ಲ ಅದು, ಹಾಗೆ ಒಂದು ಪೇರಿಗೆ 40 ರುಪೀಸ್ ಇರ್ತದೆ. ಮೂರ್ ಪೇರನ್ನು ಒಟ್ಟಿಗೆ ಇಟ್ಟಿದ್ದೀನಿ ನೋಡಿ, ಒಂದಕ್ಕಿಂತ ಒಂದು ತುಂಬಾನೇ ಚೆನ್ನಾಗಿದೆ, ಸಖತ್ತಾಗಿ ಕಾಣುತ್ತೆ ಕೂಡ ಹಾಕೊಂಡಾಗ.
ನಾನು ನಿಮ್ಗೆ ಈ ಇಯರಿಂಗ್ಸಿನ ವಿಶೇಷತೆ ಹೇಳಿದೆ ಅಂದ್ರೆ 3 ಟೈಪ್ಸ್ ಅಲ್ಲಿ ಇಯರಿಂಗ್ ನ ಯೂಸ್ ಮಾಡ್ಬೋದು ಅಂತ ಹೇಳಿದೆ ನಾನು. ಸೊ ತುಂಬಾನೇ ಚೆನ್ನಾಗಿದೆ ಅದು. ಅಂಡ್ ನಾವ್ ವೇರ್ ಮಾಡಿದಾಗ ಕೂಡ ಹೆವಿ ಲುಕ್ ಕಾಣುತ್ತೆ, ತುಂಬಾನೇ ಚೆನ್ನಾಗಿ ಕಾಣುತ್ತೆ. ಸೊ ಎನಿ ಫಂಕ್ಷನ್ಸ್ಗೆ ನೀವು ಇದನ್ನ ವೇರ್ ಮಾಡ್ಬೋದು ಅಂತ ಹೇಳ್ತೀನಿ. ನಿಮ್ಮ ಗೋಲ್ಡ್ ಕಲೆಕ್ಷನ್ ಅಲ್ಲಿ ಈ ಕಲೆಕ್ಷನ್ ಒಂದು ಇಟ್ಕೊಳ್ಳಿ ಅಂತ ನಾನು ಹೇಳ್ತೀನಿ. ತುಂಬಾನೇ ಚೆನ್ನಾಗಿದೆ. ನಾನು ನಿಮ್ಗೆ ಒಂದಲ್ಲ 3 ಟೈಪ್ಸ್ ಅನ್ನೋ ಡಿಸೈನ್ ನಾನು ನಿಮ್ಗೆ ತೋರ್ಸ್ಕೊಟ್ಟಿದ್ದೀನಿ. ಸೊ ಮೂರಲ್ಲಿ ನಿಮ್ಗೆ ಯಾವ ಡಿಸೈನ್ ತುಂಬಾ ಇಷ್ಟ ಆಯ್ತು ಅನ್ನೋದನ್ನ ನಂಗೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಅಂದ್ರೆ ನನ್ಗೂ ಗೊತ್ತಾಗತ್ತೆ ಈ ತರದ್ದು ನಿಮ್ಗೆ ಇಷ್ಟ ಆಗತ್ತೆ, ಈ ಡಿಸೈನ್ ನಿಮ್ಗೆ ಇಷ್ಟ ಆಗತ್ತೆ ಅನ್ನೋದು ನನ್ಗೂ ಒಂದು ಗೊತ್ತಾಗತ್ತಲ್ವಾ. ಸೊ ಹಾಗಾಗಿ ಮತ್ತೆ ಕಂಪ್ಲೀಟ್ ಆಗಿ ವಿಡಿಯೋ ನೋಡಿ. ಸೊ ಯಾವ್ದೇ ಕಾರಣಕ್ಕೂ ಸ್ಕಿಪ್ ಮಾಡಿ ನೋಡ್ಬೇಡಿ. ಸೊ ಅಂದ್ರೆ ನಾವೇನ್ ಹೇಳಿರ್ತೀವಿ ಇನ್ಫಾರ್ಮೇಶನ್ ಅಂದ್ರೆ ಗೊತ್ತಿರೋದಿಲ್ಲ ನಿಮ್ಗೆ. ಸೊ ಲಾಸ್ಟ್ ಟೈಮ್ ಒಬ್ರು ಕೇಳಿದ್ರಿ ಎಷ್ಟ್ ಗ್ರಾಮ್ ಆಯ್ತು ಮತ್ತೆ ಎಲ್ಲಿ ಬೈ ಮಾಡ್ಬೇಕು ಈ ತರ ಕೇಳಿದೀರಾ. ಸೊ ನಾನೇನ್ ಹೇಳೋದಂದ್ರೆ ಈ ಗೋಲ್ಡ್ ವರ್ಕರ್ಸ್ ಇರ್ತಾರಲ್ಲ, ಗೋಲ್ಡ್ ವರ್ಕ್ ಮಾಡ್ತಾರಲ್ಲ, ಈ ಅಲ್ಲೇ ಅಂತಲ್ಲ, ಈವನ್ ಇದು ಜ್ಯುವೆಲ್ರಿ ಶಾಪ್ ಅಲ್ಲಿ ಕೂಡ. ಸೊ ಈ ತರದ ಡಿಸೈನ್ ಬೇಕು ನಮ್ಗೆ ಅಂದ್ರೆ ಡೆಫಿನೆಟ್ಲಿ ಅವ್ರು ಮಾಡಿ ಕೊಡ್ತಾರೆ. ಸೊ ನಾವ್ ಯಾವ್ದನ್ನಾದ್ರೂ ಅವ್ರ ಹತ್ರ ಕೇಳಿ ನೋಡ್ಬೇಕು. ಸೊ ಅವ್ರು ಕೇಳಿದಾಗ ಡೆಫಿನೆಟ್ಲಿ ಮಾಡ್ತಾರೆ. ಇಲ್ಲ ನೀವು ನಿಯರೆಸ್ಟ್ ಈ ತರ ಗೋಲ್ಡ್ ವರ್ಕ್ ಮಾಡ್ತಾರಲ್ಲ, ಮೇಕಿಂಗ್ ವರ್ಕ್ ಮಾಡ್ತಾರೆ ನೋಡಿ, ಗೋಲ್ಡ್ ವರ್ಕ್ ಚಿಕ್ಕ ಪುಟ್ಟ ಶಾಪ್ ಎಲ್ಲ ಇಟ್ಕೊಂಡಿರ್ತಾರೆ ನೋಡಿ, ಗೋಲ್ಡ್ ವರ್ಕ್ ಮಾಡ್ತಾರೆ. ಸೊ ವರ್ಕರ್ಸ್ ಹತ್ರ ಕೊಟ್ಟು ಅವ್ರ ಹತ್ರ ಕೂಡ ಡಿಸೈನ್ ತೋರಿಸಿದ್ರೆ ಅವ್ರು ಕೂಡ ನಿಮ್ಗೆ ಮಾಡ್ಕೊಡ್ತಾರೆ. ಸೊ ಹಾಗಾಗಿ ಇದು ನಿಮ್ಗೆ ಗೋಲ್ಡ್ ಶಾಪ್ ಅಲ್ಲಿ ಕೂಡ ತಗೊಳ್ಬೋದು. ಅಂಡ್ ಬೇರೆ ಹೊರಗಡೆ ವರ್ಕರ್ಸ್ ಇರ್ತಾರಲ್ಲ, ಗೋಲ್ಡ್ ಮಾಡೋರು ವರ್ಕರ್ಸ್, ಅವ್ರ ಹತ್ರ ಕೂಡ ಮಾಡಿಸ್ಕೊಳ್ಬೋದು. ಮತ್ತೆ ಇದು ನಾನ್ ತೋರಿಸ್ತೀವಿ, ಇದು ನಂದು 6 ಗ್ರಾಮ್ ಒಳಗಿದೆ, ಓಕೆನಾ. ಸೊ ಇನ್ನ ಎರಡು ಡಿಸೈನ್ ಏನ್ ತೋರಿಸ್ದೆ, ಇದು 4 ಗ್ರಾಮ್ಸ್ ಇಂದ ಅಷ್ಟೇ, ಓಕೆನಾ. ಇದ 2 ಒಂದ್ರಲ್ಲಿ 2 ಗ್ರಾಮ್ 2 ಅಂದ್ರೆ 4 ಗ್ರಾಮ್ಸ್ ಅಷ್ಟೇ ಇರೋದು. ಸೊ ಇನ್ನೊಂದು ಇಯರಿಂಗ್ಸ್ ಏನ್ ತೋರಿಸ್ದೆ ನಾನು, ಇದ್ರಲ್ಲಿ 2 ಗ್ರಾಮ್ಸ್, ಒಂದ್ರಲ್ಲಿ 2 ಗ್ರಾಮ್ಸ್ ಗಿಂತ ಸ್ವಲ್ಪ ಜಾಸ್ತಿ ಇದೆ, ಅಂದ್ರೆ 4 ಗ್ರಾಮ್ಸ್ ಗಿಂತ ಇದ್ರಲ್ಲಿ ಸ್ವಲ್ಪ ಜಾಸ್ತಿ ಇದೆ, ಓಕೆನಾ. ಸೊ ಏನಿಲ್ಲ ಅಂದ್ರೆ ಇದು ನೀವು ಕೇವಲ 2 ಗ್ರಾಮ್ಸ್ ಅಲ್ಲಿ ಇಯರಿಂಗ್ ನ ನೀವು ಮಾಡ್ಕೊಳ್ಬೋದು. ತುಂಬಾನೇ ಚೆನ್ನಾಗಿದೆ. ಸೊ ದಯವಿಟ್ಟು ಹೇಳಿ ನನ್ಗೆ ಹೇಗಿದೆ ಅಂತ ಹೇಳಿ. ಸೊ ಹಾಗೇನೆ ನನ್ನ ಚಾನೆಲ್ನ ಫಸ್ಟ್ ಟೈಮ್ ನೋಡ್ತಿರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೇನೆ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್, ಶೇರು, ಕಮೆಂಟ್ ಮಾಡಿ. ಇನ್ನಷ್ಟು ವಿಡಿಯೋ ಮಾಡ್ಲಿಕ್ಕೆ ನಮ್ಗೆ ಮೋಟಿವೇಶನ್ ಆಗುತ್ತೆ.